ಎದ್ರ ಮೇಲೆ ನಿಂತಾಳ.
ಹಾ ಹಾ ಮತ್ ನಾ ದುಡಿದ ಎದಕ್ಕ ಮಗಳ ಸಂಬಂಧಲ.
ಆಯ್ತಾಯ್ತ್ರಿ, ರೊಟ್ಟಿ ಮಾಡ್ತೇನ್ರಿ, ಮಗಳ ಕೈ ಕಟ್ ಕಳ್ಸನ್ರಿ. ಈಗ ಹೊರಡ್ರಿ ನೀವು ಹೊಲಕ್ಕೆ.
ಹಾ ಆಯ್ತಾಯ್ತು, ಬೇಗ ಕಳ್ಸು.
ಏ ಗೆಳೆಯ ರಾಮಯ್ಯ, ಏ ಗೆಳೆಯ ರಾಮಯ್ಯ, ಏನ್ ಮಾಡ್ತಾ ಇದೀಯಾ?
ಏನಿಲ್ಲ ಬಾ ಬಾ ಬಾ.
ರಾಮ್ದಿಯಾ?
ಎಲ್ಲಿ ಆರಾಮ್ ಭೀಮಪ್ಪ, ಮಳಿ ಇಲ್ಲ ಬೆಳಿ ಇಲ್ಲ, ಜೀವನ್ ಕತೆ ಏನ್ ಮಾಡ್ತೀಯ? ಬಾ ನೀರ್ ಕುಡಿ ಬಾ. ಅಪ್ಪಯ್ಯ ಅಪ್ಪಯ್ಯ ಬಾ ಮಗಳೇ ಬಾ, ಅಲ್ಲಿ ಬಾ ಐತಿ ನೋಡ್ಕೊಂಡ್ ಬಾ.
ಆಯ್ತಪ್ಪಯ್ಯ, ನಿಂಗ ಬುತ್ತಿ ತಂದ.
ಅಲ್ಲಿ ಗಿಡ ತಳಗ ಇಟ್ಟು ಹೋಗ್ ಮಗಳೇ.
ಆಯ್ತಪ್ಪಯ್ಯ, ಕೆಲಸ ಮುಗಿಸಿ ಬೇಗ ಬಾ ಅಂದ ಅವಯ್ಯ.
ಹಾ ಆಯ್ತಾಯ್ತು, ನೀ ಅಲ್ಲಿ ದಾರಿಯಲ್ಲಿ ನೋಡ್ಕೊಂಡ್ ಹೋಗು.
ಆಯ್ತಪ್ಪಯ್ಯ. ಏನ್ ಗೆಳೆಯ, ನಿನ್ ಮಗಳು ಬೆಳ್ ದೊಡ್ಡ ಕೈಗಳ ಹೊರಗಿರ ನೋಡಿ, ಏನ್ ಬೇಗ ಹೊರ ನೋಡಿ ಮದುವೆ ಮಾಡ.
ಅಯ್ಯೋ ಭೀಮಪ್ಪ, ಮ- ಮಳಿ ಇಲ್ಲ ಬೆಳಿ ಇಲ್ಲ, ಎಲ್ಲಿ ಹೊರ ನೋಡ್ಲಿ, ಕೈಯಾಗ ರೊಕ್ಕಿಲ್ಲ, ಇರಾಕ ಒಬ್ಬ ಗಂಡ್ ಮಗ ನಾನು ಸಾಲಿ ಹೊಕ್ಕಣ.
ಯಾಕ್ ಚಿಂತೆ ಮಾಡ್ತಿ ಗೆಳೆಯ? ಊರಲ್ಲಿರೋ ಸಾವುಕಾರಂಗೆ ಪರಿಚಯ ಇದ್ದಾರೆ, ಬಾ ಸಾಲ ಕೇಳೋ ಹೋಗೋಣ.
ನನ್ ಮುಂದ್ ದೇವ್ರ ಬಂದಂಗ ಬಂದ್ ನೋಡಪ್ಪ, ಬಾ ಸಾವ್ಕಾರ ಕಡೆ ಹೋಗೋಣ.
ಸಾವುಕಾರ, ಸಾವುಕಾರ,
ಏನಾಗಬೇಕಿತ್ತು?
ಸಾವುಕಾರ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು.
ನಿಲ್ಲಿ, ಸೌಕರ್ಯ ಅಪ್ಪಣೆ ಕೇಳಿಕೊಂಡು ಬರ್ತೇವೆ.
ಸರಿ ಆಯ್ತು.
ಸೌಕರ್ಯ ಸೌಕರ್ಯ, ನಿಮ್ಮನ್ನು ಕೇಳಿಕೊಂಡು ಇಬ್ಬರು ಯಾರೋ ಬಂದಿದ್ದಾರೆ. ಇಬ್ಬರನ್ನು ಒಳಗೆ ಕಳಿಸು. ಸರಿ, ಒಳಗೆ.
ನಮಸ್ಕಾರ ಸಾವುಕಾರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸಾವುಕಾರ, ಸಾವುಕಾರ, ಎರಡು ಬ್ಯಾಟ್ ಬಂದಾವ, ಎರಡು ಹೆಬ್ಬಟ್ಟಿನ ಸಾವುಕಾರ, ಹೆಬ್ಬಟ್ಟಿನ.
ಹಾ ಹಾ ಹಾ. ಏನ್ ಭೀಮಪ್ಪ ಈ ಕಡೆ ಬಂದಿಲ್ಲ ಇವತ್ತ?
ನಿಮ್ಮಿಂದ ಸ್ವಲ್ಪ ಸಹಾಯ ಬೇಕಿತ್ತು ಸಾವುಕಾರ.
ಏನಾಗಬೇಕಿತ್ತ?
ಇವನು ನನ್ನ ಗೆಳೆಯ ರಾಮಪ್ಪ ಅಂತ, ಇವನು ಸ್ವಲ್ಪ ಸಾಲ ಬೇಕಿತ್ತು ಸಾವುಕಾರ.
ಸಾಲ ಕಟ್ಟ ಸಾಲ ಕಟ್ಟ ಮೇಲೆ ಸರಿಯಾದ ಸಮಯಕ್ಕೆ ಅಸಲು ಬಡ್ಡಿ ಕೊಡದಿದ್ದರೆ ಪರಿಣಾಮ ಗೊತ್ತಲ್ಲ ಭೀಮಪ್ಪ.
ಆಯ್ತು ಸಾವುಕಾರ.
ಎಷ್ಟು ಬೇಕಿತ್ತು ಭೀಮಪ್ಪ?
ಒಂದು ಲಕ್ಷ ರೂಪಾಯಿ ಸಾವುಕಾರ.
ಶೆಟ್ಟಿ, ಏ ಶೆಟ್ಟಿ,
ಬನ್ನಿ ಸಾವುಕಾರ.
ಬಾಂಡ್ ಪೇಪರ್ ಬಾಂಡ್ ಪೇಪರ್ ಕೊಟ್ಟು ಸಹಿ ಮಾಡಿಸ್ಕೊಂಡು ಅವರಿಗೆ ರೊಕ್ಕ ಕೊಡು.
ಆಯ್ತು ಸಾವುಕಾರ, ಆಯ್ತು.
ಹಾ ಹಾ.
ಏ ಅಪ್ಪ, ನಿನ್ನ ಗೆಳೆಯಿಂದ ಅದಕ್ಕೆ ಸಹಿ ಮಾಡಿಸು. ಆಯ್ತು ಸೆಟ್ಟು.
ಅಯ್ಯೋ ಸಾವ್ಕಾರ, ಇದು ಖಾಲಿ ಬಾಡಿ ಪೇಪರ್ ಇದೆ ಅಲ್ಲ.
ನಾನು ಹೇಳಿದಷ್ಟು ಮಾಡಿ, ಇಲ್ಲಾಂದ್ರೆ ಹೊರಟು ಹೋಗಿಬಿಡೆ.
ಕ್ಷಮಿಸಿ ಸಾವ್ಕಾರ, ನಮಗೆ ಓದು ಬರ ಬರುವುದಿಲ್ಲ, ಹೆಬ್ಬಟ್ಟು ಓದ್ತೀವಿ.
ಹಾ
ಆಯ್ತು ಸಾವ್ಕಾರ, ಈ ನಿಮ್ಮ ಉಪಕಾರವನ್ನು ಎಂದಿಗೂ ಮರೆಯುವುದಿಲ್ಲ.
ಹಾ ಹಾ, ಹೊರಡು ಈಗ.
ಆಯ್ತು ಸಾವುಕಾರ.
ಹಾ.
ಇವಳೇ ಇವಳೇ.
ಹಾ ಬಂದೆ ರೀ. ಏನ್ರಿ ಹೊಲಕ್ ಹೋಗಿದ್ದು ಎಷ್ಟಾಗ್ ತಡ ಮಾಡಿ ಬಂದ್ರಿ?
ಏನಿಲ್ಲ, ಆ ಸಾವ್ಕಾರಂಗ ರೊಕ್ಕ ಕೊಟ್ರು, ಮಗಳಿಗೆ ಗಂಡ್ ನೋಡಿ ಮದ್ವಿ ಮಾಡೋನು.
ಆಯ್ತ್ರಿ, ಆದಷ್ಟು ಬೇಗ ಗಂಡ್ ನೋಡಿ ಮದುವೆ ಮಾಡೋಣ.
Good morning teacher.
Very good morning sit down.
Thank you.
ಎಲ್ಲರೂ ಶಾಲೆಗೆ ಬಂದಿರಾ?
ಓಡಿ ಟೀಚರ್.
ಹಾಜರಿ ತಗೋತೇನೆ, ಗಮನವಿಟ್ಟು ಕೇಳಿ. Soma, Hanuma, Raju, Shyama, Ravi,
Yes teacher. Yes teacher. Yes teacher. Yes teacher.
Rahul, Homework ಮಾಡಿಕೊಂಡು ಬಂದಿರಾ?
Yes teacher. ಹ್ಞೂನ್ರಿ.
ಸೋಮ,
ಮಾಡಿಲ್ಲ ಟೀಚರ್.
ಹನುಮ,
ಮಾಡಿಲ್ಲ ಟೀಚರ್.
ರಾಜು, ಶ್ಯಾಮ, ರವಿ, ರಾಹುಲ್, ರವಿ,
ಮಾಡಿಲ್ಲ ಟೀಚರ್. ಮಾಡಿಲ್ಲ ಟೀಚರ್. ಮಾಡಿಲ್ಲ ಟೀಚರ್.
ನೀನು ಹೀಗೆ ಒಂದು ದಿನ ಅಭ್ಯಾಸ ಮಾಡ್ಕೋತಾ ಇರು, ಮುಂದೆ ದೊಡ್ಡ ದೊಡ್ಡ ಒಂದು ಅಧಿಕಾರವಾಕ್ಕಿಯ.
ಹ್ಞೂನ್ರಿ ಟೀಚರ್.
ನೀವು ಹಿಂಗೆ ಮಾಡ್ಕೋತಾ ಇರ, ನಿಮ್ಮ ಬು- ನಿಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ, ಬರೀ ಲದ್ದಿಯ ತುಂಬಿದೆ. ಎದಕ್ ಹೋಮ್ವರ್ಕ್ ಮಾಡಿಲ್ಲ?
ನಾವ್ ಜಾತ್ರೆಗೆ ಹೋಗಿದ್ದೀರಿ.
ನೀ ಎದಕ್ ಮಾಡಿಲ್ಲ? ನೀ ಎದಕ್ ಮಾಡಿಲ್ಲ?
ನಾ ದೊಡ್ಡವ್ರ ಮನೆಗೆ ಎಮ್ಮೆ ಮೇಯ್ಸಂಗಿಲ್ರಿ ಟೀಚರ್.
ನೀ ಎದಕ್ ಮಾಡಿಲ್ಲ?
ನಮ್ಮ ಊರ ಮದುವೆ ಐತ್ರಿ.
ನೀ ಎದಕ್ ಮಾಡಿಲ್ಲ?
ಟೀಚರ್ ಕಬ್ ಕಡ್ಯಾಕ ಹೋಯ್ತೀರಿ.
ನೀ ಎದಕ್ ಮಾಡಿಲ್ಲ?
ಟೀಚರ್ ಕೆಲ್ಸಕ್ಕೆ ಹೇಳ್ರಿ.
ಒಂದ್ ನೀವು ಹಿಂಗೆ ಮಾಡ್ಕೋತೀರಾ, ನಿಮ್ಮ ತಲೆಯಲ್ಲಿ ಬುದ್ಧಿ ಇಲ್ಲ, ಲದ್ದಿ ಇಲ್ಲ. ಲದ್ದಿ ಇದೆ, ಹೋಗೋಣ, ಲೇಟ್ ಆಯ್ತು, ಹೋಗೋಣ ಬರ್ರಿ.
ಮಗಳಿಗೆ ಗಂಡ್ ನೋಡಿದಾತು, ಗೈಟ್ ಮಾಡಿದಾತು, ಮಗಳ ಮದ್ವೆ ಮಾಡೋಣ.
ಆಯ್ತ್ರಿ, ಆದಷ್ಟು ಬೇಗ ಮಾಡಿಬಿಡೋಣ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಶೆಟ್ಟಿ, ಏ ಶೆಟ್ಟಿ, ನಾ ಯಾರ್ಯಾರು ಎಷ್ಟೆಷ್ಟು ರೊಕ್ಕ ಕೊಟ್ಟನಂತ ನನಗೀಗ ಲೆಕ್ಕ ಹೇಳೀಗ.
ಬನ್ನಿ ಸಾವ್ಕಾರ.
ಆಯ್ತು ಸಾವುಕಾರ.
ಆ
ಮಂಜಪ್ಪ ಐವತ್ತು ಸಾವಿರ, ಸೋಮಣ್ಣ ಎಪ್ಪತ್ತು ಸಾವಿರ, ರಂಗಣ್ಣ ಎಂಬತ್ತು ಸಾವಿರ, ರಾಮಪ್ಪ ಒಂದು ಲಕ್ಷ.
ಮುಂದ ಮುಂದ ಆ ಒಂದು ಲಕ್ಷ ಇದ್ದಿದ್ದನ್ನು ಎರಡು ಲಕ್ಷ ಮಾಡು.
ಅದು ಹೇಗೆ ಸಾವುಕಾರ?
ಏ ಶೆಟ್ಟಿ, ನಾ ಹೇಳ್ದಷ್ಟು ಮಾಡು.
ಆಯ್ತು ಸಾವುಕಾರ, ಆಯ್ತು. ಇವನು ಅಡ್ಡಾಡುತ್ತಿರುವ ಭೀಮಪ್ಪ ಅಲ್ವೇ ಕೆಂಚಪ್ಪ?
ಹೌದು ಮಯಪ್ಪ.
ಸಾವುಕಾರಿಗೆ ಹೇಳಿ ಬರೋಣ ಬಾ.
ಸರಿ, ಒಳಗೆ. ಸೌಕರ್ಯ ಸೌಕರ್ಯ, ನಿಮ್ಮ ಕಡೆ ಸಾಲ ಇಸಿದುಕೊಂಡ ಹೋದ ಭೀಮಪ್ಪ ಹೊಂಟಿದ್ದಾನೆ.
ಅಂದರೆ ನಿಮ್ಮನ್ನು ಕೇಳ
ಅವನನ್ನು ಒಳಗೆ ಕರೆದುಕೊಂಡು ಬನ್ನಿ.
ಭೀಮಪ್ಪ, ಏ ಭೀಮಪ್ಪ, ನಿನ್ನನ್ನು ಸಾವುಕಾರ ಕರೆಯುತ್ತಿದ್ದಾರೆ ಬಾ. ನಮಸ್ಕಾರ ಸಾವುಕಾರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಸಾಲ ಕಟ್ಟು ಆರು ತಿಂಗಳಾದರೂ ಬಡ್ಡಿ ಇಲ್ಲ, ಅಸಲು ಇಲ್ಲ, ಅದರ ಪರಿಣಾಮ ನೆಟ್ಟಗಿರಲ್ಲ.
ಕ್ಷಮಿಸಿ ಸಾವುಕಾರ, ಕ್ಷಮಿಸಿ. ಆದಷ್ಟು ಬೇಗ ನನ್ನ ಗೆಳೆಯ ರಾಮಪ್ಪನಿಗೆ ಹೇಳಿ ಸಾಲವನ್ನು ತೆಗೆದುಕೊಂಡು ಬರುತ್ತೇನೆ.
ಆ ಕೆಲಸ ಬೇಗ ಆಗಲಿ ಭೀಮಪ್ಪ.
ಆಯ್ತು ಸಾವುಕಾರ, ಆಯ್ತು.
ಆ ಹೊರಡು ಈಗ.
ರಾಮಪ್ಪ, ಏ ರಾಮಪ್ಪ,
ಬಾ ಬಾ ಬಾ, ಊಟ ಮಾಡು ಬಾ.
ಅವಿರ್ಲಿ ಸಾವುಕಾರ ಅಂತ ತೆಗೆದುಕೊಂಡಂತ ಸಾಲ ಬಡ್ಡಿ ಕಟ್ಟುತ್ತಿಲ್ಲ ಎಂದು ಕೇಳುತ್ತಿದ್ದಾರೆ.
ಅಯ್ಯೋ ಭೀಮಪ್ಪ, ಈ ವರ್ಷ ಮಳಿ ಇಲ್ಲ ಬೆಳಿ ಇಲ್ಲ, ಎಲ್ಲಿಂದ ಕಟ್ಲಿ? ಇದ್ದ ರೊಕ್ಕದಾಗ ಖರ್ಚು ಮಾಡಿ ಮಗಳು ಮದುವೆ ಮಾಡಿದೆ. ಇರ್ಲಿ ಬಾ, ಸಾಲದ ಬಡ್ಡಿ ಅಸಲ ಎಷ್ಟಂತ ಕೇಳ್ಕೊಂಬರ್ನು.
ಆಯ್ತು, ನಡಿ ನಡಿ.
ಏನಂದ್ರೆ ಊಟ ಬಿಟ್ಟು ಹೊಂಟಿದ್ರಲ್ಲ?
ಬೇಡ, ಕೆಲ್ಸ ಐತಿ, ಮುಗ್ಸ್ಕೊಂಡ್ ಬರ್ತೀನಿ.
ಆಯ್ತು ರೀ.
ಸಾವುಕಾರ, ಸಾವುಕಾರ,
ನಿಲ್ಲಿ, ಸೌಕರ್ಯ ಅಪ್ಪಣೆ ಕೇಳಿಕೊಂಡು ಬರ್ತೇವೆ.
ಆಯ್ತು.
ಸೌಕರ್ಯ ಸೌಕರ್ಯ, ನಿಮ್ಮನ್ನು ಕೇಳಿಕೊಂಡು ರಾಮಪ್ಪ ಭೀಮಪ್ಪ ಬಂದಿದ್ದಾರೆ.
ಸಾವುಕಾರ, ಸಾವುಕಾರ, ನಿಮ್ಮನ್ನು ಕೇಳಿಕೊಂಡು ಬಂದಿದ್ದಾರೆ.
ಇಬ್ಬರನ್ನು ಒಳಗೆ ಕಳಿಸು.
ಸರಿ, ಒಳಗೆ ಹೋಗು. ನಮಸ್ಕಾರ ಸಾವುಕಾರ, ನಮಸ್ಕಾರ.
ನಿಮ್ಮ ನಮಸ್ಕಾರಕ್ಕೆ ಬೆಂಕಿ ಹಾಕ. ಸಾಲ ಕೊಟ್ಟು ಆರು ತಿಂಗಳಾದರೂ ಬಡ್ಡಿಲು ಇಲ್ಲ, ಅಸಲು ಇಲ್ಲ.
ಕ್ಷಮಿಸ್ಬೇಕು ಸೌಕರ್ಯ, ಈ ವರ್ಷ ಮಳಿ ಇಲ್ಲ ಬೆಳೆ ಇಲ್ಲ ಸೌಕರ್ಯ.
ಅದು ನನಗೆ ಗೊತ್ತಿಲ್ಲ.
ಇರ್ಲಿ ಸೌಕರ್ಯ, ನಮ್ಮ ಸಾಲದ ಬಡ್ಡಿ ಅಸಲು ಎಷ್ಟಂತ ಹೇಳಿ ಸೌಕರ್ಯ.
ಶೆಟ್ಟಿ, ಏ ಶೆಟ್ಟಿ, ರಾಮಪ್ಪನ ಅಸಲು ಬಡ್ಡಿ ಎಷ್ಟಾಗಿದೆ ಅಂತ ಹೇಳು.
ಆಯ್ತು ಸಾವುಕಾರ. ರಾಮಪ್ಪನ ಅಸಲು ಎರಡು ಲಕ್ಷ ಐವತ್ತು ಸಾವಿರ ಬಡ್ಡಿ.
ಅಯ್ಯೋ ಸೌಕರ್ಯ, ನಾನು ಇಸಿದುಕೊಂಡಿದ್ದು ಒಂದು ಲಕ್ಷ ಅಲ್ವೇ ಭೀಮಪ್ಪ?
ಹೌದು ರಾಮಪ್ಪ.
ಯಾರು ಹೇಳಿದ್ದು ನೀವು ಇಸಿದುಕೊಂಡಿದ್ದು ಎರಡು ಲಕ್ಷ?
ಇಲ್ಲ ಸೌಕರ್ಯ, ನಾವು ಇಸಿದುಕೊಂಡಿದ್ದು ಒಂದು ಲಕ್ಷ.
ಶೆಟ್ಟಿ, ಏ ಶೆಟ್ಟಿ, ನೋಡ್ದ, ನೀ ರೊಕ್ಕ ಇಸ್ಕೊಂಡಿ ಅಂತೇಳಿ ಸಹಿ ಮಾಡಿ ನೋಡ್ದ, ಎರಡ್ ಲಕ್ಷ ಇದ್ದಿದ್ದ.
ನೋಡ್ರಿ ಪೋ ನೋಡ್ರಿ, ನಾವ್ ಹೆಬ್ಬಟ್ಟು ಹೋಗ್ತೀವಿ ಅಂತ ಒಂದ್ ಲಕ್ಷ ಇದ್ದಿದ್ದ ಎರಡ್ ಲಕ್ಷ ಮಾಡ್ಯಾರಿ ಸಾವ್ಕಾರ.
ಯಾರು ಎರಡ್ ಲಕ್ಷ ಮಾಡ್ಯಾರ? ನೀ ಇಸ್ಕೊಂಡಿದ್ ಎರಡ್ ಲಕ್ಷ.
ಇರ್ಲಿ ಸಾವ್ಕಾರೆ, ನಾವ ಸಾಲ ಈ ವರ್ಷ ತೀರ್ಸುದಿಲ್ರಿ, ಯಾ ಮುಂದಿನ ವರ್ಷ ತೀರ್ಸ್ತೀವ್ರಿ ಸಾವ್ಕಾರ.
ನನಗದು ಗೊತ್ತಿಲ್ಲ, ನನಗೆ ಈ ವರ್ಷವೇ ಬೇಕು, ಈಗಲೇ ಬೇಕು.
ಇಲ್ಲ ಸಾವ್ಕಾರೆ.
ಇಲ್ಲದಿದ್ದರೆ ನಿನ್ನ ಮಗನನ್ನು ನಮ್ಮ ಮನೆಯಲ್ಲಿ ಜೀತದಾಳಾಗಿಡು.
ಅಯ್ಯೋ ಸಾವ್ಕಾರೆ, ನನ್ನ ಮಗ ಇನ್ನ ಚಿಕ್ಕವನು, ಶಾಲೆಗೆ ಹೋಗುತ್ತಾನೆ.
ಅದು ನನಗೆ ಗೊತ್ತಿಲ್ಲ.
ಆಯ್ತು ಸಾವ್ಕಾರೆ.
ಆ ಹೊರಗು.
ನೋಡು ರಾಮಪ್ಪ ನೋಡು, ನಿಮಗೆ ಅಕ್ಷರ ಜ್ಞಾನ ಇದ್ದಿದ್ದರೆ ಸಾಹುಕಾರ ಕೊಟ್ಟಂತ ಒಂದು ಲಕ್ಷ ಸಾಲವನ್ನು ಎರಡು ಲಕ್ಷ ಮಾಡಿದ್ದು ಗೊತ್ತಾಗುತ್ತಿತ್ತು ರಾಮಪ್ಪ.
ಹೌದು ಭೀಮಪ್ಪ, ಹೌದು.
ಈಗ ಇರಲಿ, ಮನೆಗೆ ಹೋಗೋಣ.
ಆಯ್ತು. ಯಾಕ್ರಿ ಮುಖ ಸಾಫ್ ಮಾಡಿದ್ರಲ್ಲ? ಏನಿಲ್ಲ, ಸಾವ್ಕಾರ ಕಡೆ ನಾವು ಸಾಲ ಇಸ್ಕೊಂಡಿದ್ವಲ್ಲ, ಅದ್ರದ ಸಾಲ ಬಡ್ಡಿ ತೀರ್ಸಿಲ್ಲ ಅಂತ ಅದನ್ನ ಎರಡ್ ಲಕ್ಷ ಮಾಡ್ಯಾರ ಅವ್ರ ಸಾವ್ಕಾರ.
ಯಾಪ್ ಯಾಪ್ ನಾ ಸಾಲಿ ಹೋಗ್ಕನ.
ಅಯ್ಯೋ ಮಗನೇ, ಬಾ ಇಲ್ಲಿ ಬಾ.
ಯಾಕಪ್ಪ, ಯಾಕ ಮಗ ಸಾಫ್ ಮಾಡಿಲ್ಲ?
ಏನಿಲ್ಲ, ಆ ಸಾವ್ಕಾರ ಕಡೆ ನಾವು ಸಾಲ ಇಸ್ಕೊಂಡಿದ್ವಿ, ಅದರ ತಪ್ಪಾಗಿ ನೀನ ಅವ್ರ ಮನಿ ಜೀತದಾಳಿಗಿರ್ಬೇಕಂತೆ.
ಇಲ್ಪ ಇಲ್ಲ, ನಾ ಸಾಲಿಗ ಸಾಲಿ ಕಲ್ ದೊಡ್ಡ ಅಧಿಕಾರಿನ ಆಗವ.
ಅಯ್ಯೋ ಮಗನೇ ಅಯ್ಯೋ, ಆ ಸಾವ್ಕಾರ ಕಡೆ ನಾನ ಒಪ್ಕೊಂಡ್ ಬಂದನು.
ಇಲ್ಲಪ್ಪ, ಅಳ್ಬೇಡ, ನಾ ಸಾಲಿಗೆ ಹೋಗಲ್ಲ, ಕೆಲ್ಸಕ್ಕೆ ಹೋಗ್ಕ ನಡಿ.
ಆಯ್ತು ಬಾ ಮಗ. ಸಾವ್ಕಾರ ಸಾವ್ಕಾರೆ.
ಎಲ್ಲಿ ಸಹಕಾರ ಅಪ್ಪಣೆ ಕೇಳಿಕೊಂಡು ಬರ್ತೇವೆ.
ಆಯ್ತು.
ಸೌಕಾರ್ಯ ಸೌಕಾರ್ಯ, ನನ್ನನ್ನು ಕೇಳಿಕೊಂಡು ರಾಮಪ್ಪ ತನ್ನ ಮಗನನ್ನು ಕರೆದುಕೊಂಡು ಬಂದಿದ್ದಾನೆ. ಒಳಗೆ ಕಳಿಸು. ಸರಿ, ಒಳಗೆ ಹೋಗು.
ನಮಸ್ಕಾರ ಸಾವ್ಕಾರೆ.
ನಮಸ್ಕಾರ ನಮಸ್ಕಾರ.
ನೀವು ಹೇಳಿದಾಗೆ ನನ್ನ ಮಗನನ್ನು ನಿಮ್ಮ ಮನೆಯ ಜೀತದೊಳಗೆ ಇಡುತ್ತಿದ್ದೇನೆ.
ಆ ಶೆಟ್ಟಿ, ಏ ಶೆಟ್ಟಿ,
ಬನ್ನಿ ಸಾವುಕಾರ.
ಇವನನ್ನು ಕರೆದುಕೊಂಡು ಹೋಗಿ ಹೊಲದಲ್ಲಿ ಕೆಲಸಕ್ಕೆ ಹಚ್ಚು.
ಆಯ್ತು ಸಾವುಕಾರ.
ಆ
ಬಾರಿ, ನೀನು ಹೊಲದಲ್ಲಿ ನೀರು ಹಾಯಿಸು.
Good morning teacher.
Very good morning. ಕೂತ್ಕೊಳ್ಳಿ. ಎಲ್ಲರೂ ಬಂದಿರಾ? ಗಮನ ಕೇಳಿ. Soma, Hanuma, Raju, Shyama, Rahul, Ravi
Yes teacher. ಬಂದಿಲ್ರಿ teacher.
Ravi ಏಕೆ ಶಾಲೆಗೆ ಬಂದಿಲ್ಲ?
ಗೊತ್ತಿಲ್ಲ ಟೀಚರ್.
ಯಾರಿಗಾದ್ರೂ ಗೊತ್ತೈತಿ? ಹೋಗೋಣ ಬರ್ರಿ ಅವರ ಮನೆಗೆ.
ಆಯ್ತು ಟೀಚರ್.
ನಾವು ಬರೋ ಮಠ ನೀವೆಲ್ಲ ಓದ್ಕೋತಿ ಕುಳ್ಳಿ.
ಆಯ್ತು ಟೀಚರ್.
ಯಾಕೋ ಟೀಚರ್ ಅಮ್ಮ ನಮ್ಮನೆ ಕಡೆ ಬರ್ತಿದಾರಲ್ಲ?
ರಾಮಪ್ಪ ರಾಮಪ್ಪ.
ಬಾ ಟೀಚರ್ ಅಮ್ಮ, ಬಾ ಕುಳಿತುಕೋ.
ರಾಮಪ್ಪ ರಾಮಪ್ಪ, ನಿನ್ನ ಮಗ ಏಕೆ ಒಂದು ವಾರದಿಂದ ಶಾಲೆಗೆ ಬರುತ್ತಿಲ್ಲ?
ಅಯ್ಯೋ ಟೀಚರ್ ಅಮ್ಮ, ಏನ್ ಹೇಳೋದು, ಆ ಸಾವ್ಕಾರ ಕಡೆ ನಾವು ಇಸಿದುಕೊಂಡ ಸಾಲ ತಪ್ಪಾಗಿ ನಮ್ಮ ರವಿ ಅವರ ಮನೆಯ ಜೀತದೊಳಗಿದ್ದಾನಮ್ಮ.
ಆರರಿಂದ ಹದಿನಾರು ವರ್ಷದ ಮಕ್ಕಳನ್ನು ಜೀತದಾರಿ ಇರಬೇ ಇರಬಾರದೆಂದು ಆ ಸಾಹುಕಾರಿಗೆ ಗೊತ್ತಿಲ್ಲ.
ಆ ಸಾವ್ಕಾರ್ಗೆ ಎಷ್ಟು ಹೇಳಿದರು ಆ ಸಾವ್ಕಾರ ಕೇಳುತ್ತಲ್ಲಮ್ಮ.
ನಾನು ಆ ಸಾಹುಕಾರ ಕಡೆ ಹೋಗಿ ಭೇಟಿಯಾಗಿ ಬರುತ್ತೇನೆ.
ಆಯ್ತು ಟೀಚರ್ ಅಮ್ಮ.
ಯಾಕೋ ಟೀಚರ್ ಅಮ್ಮ ಈ ಕಡೆ ಬರ್ತಿದ್ದಾಳಲ್ಲ ಕೆಂಚಪ್ಪ?
ಹೌದು ಮಾಯಪ್ಪ.
ಸಾಹುಕಾರನು ಭೇಟಿಯಾಗುವುದಿತ್ತು. ಸಾಹುಕಾರೇ ಸಾಹುಕಾರೇ, ಸಾಹುಕಾರನೇ ಭೇಟಿಯಾಗುವುದಿತ್ತು.
ಏನಾಗಬೇಕಿತ್ತು? ನಿಲ್ಲು, ಸಹಕಾರ ಅಪ್ಪನ ಕೇಳಿಕೊಂಡು ಬರ್ತೇವೆ. ಸೌಕರ್ಯ ಸೌಕರ್ಯ, ನಿಮ್ಮನ್ನು ಕೇಳಿಕೊಂಡು ಟೀಚರ್ ಅಮ್ಮ ಬಂದಿದ್ದಾಳೆ. ಟೀಚರ್ ಅವ್ವನ್ನ ಒಳಗೆ ಕಳಿಸು. ಸರಿ, ಒಳಗೆ ಹೋಗಿ.
ನಮಸ್ಕಾರ ಸಾಹುಕಾರೇ.
ನಮಸ್ಕಾರ ನಮಸ್ಕಾರ. ಏನು ಟೀಚರ್ ಅವ್ವ ಈ ಕಡೆ ಬಂದಿದ್ದು?
ರಾಮಪ್ಪನ ಮಗನನ್ನು ರಾಮಪ್ಪನ ಮಗ ರವಿನನ್ನು ಜೀತದಾರಿ ಇಟ್ಕೊಂಡಿರತ್ಲ.
ಹೌದು, ಏನಾಗಬೇಕಿತ್ತು ಇವಾಗ?
ಆರರಿಂದ ಹದಿನಾರು ವರ್ಷದ ಮಕ್ಕಳನ್ನು ಜೀತದಾರಿ ಇಡಬಾರದು, ಕಾನೂನು ಪ್ರಕಾರ ಅಪರಾಧ.
ಯಾವುದು ಕಾನೂನು, ಯಾವ್ದು ಅಪರಾಧ? ನೀನು ನನಗೆ ಎಷ್ಟು ದೊಡ್ಡೋಳ?
ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರುತ್ತೇನೆ.
ಸಾವ್ಕಾರ ಸಾವ್ಕಾರ, ಟೀಚರ್ ಅಮ್ಮ ಈಗ ಕಳಿಸ್ತೈತ್ರಿ. ನಾವು ಅವ್ರ ಟೀಚರ್ ಅಮ್ಮ ಏನಂಕಿ ಪೊಲೀಸ್ ಸ್ಟೇಷನ್ ಹೋಗಿ ಯಾರ ಕಂಪ್ಲೇಂಟ್ ಕೊಡ್ಲಂದ್ರ ನಾವಿಬ್ರು ಜೈಲ ಹೋಗಿ ಕುಡ್ದಾಕತ್ ನೋಡ್ರಿ.
ಹೌದು ಹೌದು.
ಆ ಟೀಚರ್ ಅಮ್ಮನ ಕರಿ ಬೇಗ.
ಕೆಂಚ, ಏ ಕೆಂಚ,
ಏನ್ರಿ ಸಾವ್ಕಾರ?
ಆ ಟೀಚರ್ ಅವನ್ ಕರಿಯೋ.
ಏ ಟೀಚರ್ ಅಮ್ಮ, ನಿನ್ನೆ ಸಾವ್ಕಾರ ಕರ್ತಿದಾರ, ಬಾ ಇಲ್ಲಿ.
ಹೇಳಿ ಸಾಹುಕಾರೇ.
ಶೆಟ್ಟೆ, ಏ ಶೆಟ್ಟೆ,
ಬಂದೆ ಸಾವ್ಕಾರ.
ಆ ರವಿಯನ್ನು ಬಿಟ್ಟು ಕಳಿಸ.
ಆಯ್ತು ಸಾವ್ಕಾರ.
ಆ ಆ.
ಬಾ ರವಿ ಬಾ. ಇನ್ನು ಮೇಲಿಂದ ನೀನು ಸಾಹುಕಾರ ಮನೆಯಲ್ಲಿ ಜೀತದಾರಿ ಇಡಬಾರದು. ಇನ್ನು ಮುಂದೆ ನೀನು ಶಾಲೆ ಶಾಲೆ ಕಲಿಯಬೇಕು.
ಹ್ಞೂ ಟೀಚರ್.
ಬರು.
ಹೆಬ್ಬಟ್ಟಿನ ಸಹಿ ಬಾಳಿಗೆ ಎಲ್ಲರೂ ಸಾಲ ಕಲಿಯೋಣ, ಗೋಸ್ಕರ ಅಭಿವೃದ್ಧಿ ಮಾಡೋಣ.
ಬಾಳಿಗೆ ಕೈ. ಎಲ್ಲರೂ ಕಲಿಯೋಣ, ಮಾಡೋಣ.